ಯಾಕಂದ್ರೆ ಇಲ್ಲಿ ಬಂದಿಲ್ಲ ಅಂತ ನಾನು ಉಳಿತಾನೆ ಇರಲಿಲ್ಲ. ತುಂಬ ಸಮಸ್ಯೆ ನಾನು.
ಆಮೇಲೆ ನಮ್ಮ ಮಗಳದ್ದು ಒಂದ್ ಸ್ವಲ್ಪ ಸಮಸ್ಯೆ ಇತ್ತು, ವಾರದಲ್ಲೇ ಎಲ್ಲ ಸಮಸ್ಯೆ ಸರಿ ಆಯ್ತು. ಅದು ಒಂದು ವಾರಕ್ಕೇನೆ ಮನೆಗೆ ಬಂದ್ಬಿಟ್ಲು.
ಏನು ತೊಂದರೆ ಆಗದೆ ನನಗೆ ಎಲ್ಲ ಮಾಡಿದ್ರೆ ನೀವು.
ಇಲ್ಲೇ ಮದುವೆ ಆಗಿದ್ದು, ಇಲ್ಲೇ ನನ್ನ ಗಂಡು ಮಗುನೂ ಆಗಿದ್ದು ಇಲ್ಲೇ. ಆದರೂ ಇದರಿಂದ ನಮಗೆ ಅವತ್ತಿಂದನೂ ಒಳ್ಳೇದಾಗ್ತಾನೆ ಬಂತು. ಇವಾಗ ಒಳ್ಳೇದಾಗ್ತಾ ಇರೋದಕ್ಕೆ ನಾವು ಇದು ಗರುಡಗಂಬನ ಮಾಡಿಸ್ತಾ
ನಮಗೆ ಯಾಕಂದರೆ ಕೆಲವೊಂದೆಲ್ಲ ಒಳ್ಳೇದಾಗ್ತಾ ಬಂತು ನಮಗೆ, ನಮ್ಮ ಸಂ- ಸಂಸಾರಕ್ಕೆ ಆಗಲಿ, ನಮ್ಮ ಬಿಸ್ನೆಸ್ಗಾಗಲಿ. ಇಲ್ಲಿ ಏನೋ ಒಂಥರ ನಮಗೆ ನೆಮ್ಮದಿ ಇಲ್ಲಿ ಬಂದಾಗಲೇ.
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಭೂಮಿ ವಿಚಾರ ಇರ್ಬೋದು, ವಿವಾಹದ ವಿಚಾರ ಇರ್ಬೋದು, ಗೋವುಗಳಿಗೆ ಹುಷಾರಿಲ್ದಂಗೆ ಆಗಿರ್ಬೋದು.
ಬಂದಿದ್ದೀನಿ, ಅದು ಆಯ್ತದೆ ಅಂದರೆ ಬಲದ ಕಡೆ ಕೊಡು, ಇಲ್ಲಾಂದರೆ ಎಡದ ಕಡೆ ಕೊಡು ಅಮ್ಮ ತಾಯಿ.
ಬೆಸ್ಕಾಮಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನಗೆ ಕೋರ್ಟ್ ಕೇಸ್ಗಳು ಮತ್ತು ಮನೆ ಮೇಲೆ ಅದು ಇದೆಲ್ಲ ಕೇಸ್ಗಳು, ಮನೆಯಲ್ಲಿ ಸಮಸ್ಯೆ, ಪ್ರತಿಯೊಂದು ಎಲ್ಲೋದ್ರೂ ನನಗೆ ತುಂಬ ಸಮಸ್ಯೆ ಎಲ್ಲ ಇದೆ. ಅಮ್ಮ ನನಗೆ ಪ್ರತಿಯೊಂದು ವಿಷಯದಲ್ಲೂ ನಾನು ಇಲ್ಲಿ ಬಂದು ಬಂದಾಗಿದ್ದನು ನನಗೆ ಎಲ್ಲ ಥರಲ್ಲೂ ಜಯ ಕೊಟ್ಟು ಕಾಪಾಡ್ತಾ ಇದ್ದಾರೆ. ನಾನು ಉಳಿದಿರೋದೇ ಅಮ್ಮನ ಒಂದು ದಯೆ, ಆತನ ಅಮ್ಮನ ಕೃಪೆ ಅಂತ ನಾನು ಹೇಳ್ತೀನಿ. ಇಲ್ಲಿ ಮ ಜಮೀನು ಕೇಸ್ ಕೇಸ್ಗಳ್ದೆಲ್ಲ ಸಾಲ ಆಗ್ತಾಯಿದೆ. ಆಮೇಲೆ ಮಕ್ಕಳಾಗಿಲ್ಲ ಅಂತಂದರೆ ಮಕ್ಕಳಾಗ್ತಾ ಇದೆ. ಆಮೇಲೆ ಮದುವೆಗಳ ಬಗ್ಗೆ ಮದುವೆಗಳೆಲ್ಲ ಆಗ್ತಾ- ಆಗಲ್ಲ ಅಂತಂದ್ರೆ ಅದೆಲ್ಲ ಆಗ್ತಾ ಇದೆ. ಇಲ್ಲಿ ಏನು ಸಮಸ್ಯೆಯಿಂದ ಬರ್ತಾರ ಜನ, ಅಮ್ಮನ ಈ ಸ್ಥಳಕ್ಕೆ ಬಂದು ನಂಬಿದ್ರೆ ಪ್ರತಿಯೊಂದು ಕೆಲಸನೂ ಆಗುತ್ತೆ. ಒಟ್ಟಲ್ಲಿ ನಂಬಿಕೆ ಅನ್ನೋದು ಮುಖ್ಯ.
ಪ್ರಾಬ್ಲಮ್ ಆಗಿತ್ತು ಸರ್, ಅದಕ್ಕೆ ಅಷ್ಟೇ. ತುಂಬ ಬದಲಾವಣೆ ಆಗಿದೆ ಸರ್. ನಾವಿಲ್ಲಿ ಬರೋಕ್ಕೂ ಮುಂಚೆ ನಮ್ಮ ಹತ್ರ ಏನೂ ಇರಲಿಲ್ಲ ಸರ್. ತುಂಬ ಅಂದರೆ ತುಂಬ ಕಷ್ಟದಲ್ಲಿ ಬಂದಿದ್ವಿ. ಇಲ್ಲಿ ಬಂದ ಮೇಲೇ ಎಲ್ಲ ಚೆನ್ನಾಗಾಗಿದ್ದು ನಮ್ಗೆ ಸರ್. ನಮ್ಮ ಫಸ್ಟ್ ಅಂದರೆ ನಮ್ಗೇನು ವ್ಯಾಪಾರ ಮಾಡ್ತಿರ್ಲಿಲ್ಲ. ಇಲ್ಲಿ ಬಂದ ಮೇಲೆ ನಮಗೆ ಕೆಲಸ ವ್ಯಾಪಾರ ಆಗಿದ್ದು, ನಾವು ಚೆನ್ನಾಗಿರೋದು ಮನೇಲಿ ಪ್ರತಿಯೊಂದೂ ಇಲ್ಲಿ ಬಂದ ಮೇಲೇ ಆಗಿರೋದು.
ಇಲ್ಲಿ ಬಂದವ್ರು ಮನೆ ತಗೊಂಡವ್ರು ಮನೆ ತಗೊಂಡವ್ರೆ. ಬಿನ್ನ ಅವ್ರವ್ರ ಪ ಇದು ಅವಾಗ ಏನಿರ್ಲಿಲ್ಲ. ಇಲ್ಲಿ ಆ ಅಮ್ಮನ ಕಾಲು ಇಕ್ಕಿದ್ಮೇಲೆ ಪರವಾಗಿಲ್ಲ. ಅವತ್ತ ದುಡ್ಕೊಂಡ್ ತಿಂದ್ರು ನೆಮ್ಮದಿಯಾಗಿದ್ದೀವಿ. ಐತೆ ಈ ಅವ್ರ ಅನುಕೂಲಕ್ಕೆ ತಕ್ಕನಾಗೆ ಸೈಟ್ಗಳು ತಗೊಂಡವ್ರೆ, ಮನೆ ತಗೊಂಡವ್ರೆ, ಚೆನ್ನಾಗ್ ಆಗವ್ರೆ.
ಇಲ್ಲ, ನಮ್ಮ ಸ್ನೇಹಿತರು ಮನು ಅಂತ ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ ನನ್ನ ಇಲ್ಲಿ ಕರ್ಕೊಂಬಂದರು. ಕ್ರಮೇಣ ನಾವು ಬರ್ತಾ ಬರ್ತಾ ನಮಗೆ ಯಾಕಂದರೆ ಕೆಲವೊಂದೆಲ್ಲ ಒಳ್ಳೇದಾಗ್ತಾ ಬಂತು ನಮಗೆ, ನಮ್ಮ ಸಂ ಸಂಸಾರಕ್ಕೆ ಆಗಲಿ, ನಮ್ಮ ಬಿಸ್ನೆಸ್ಗಾಗಲಿ ಎಲ್ಲ ಥರ ಒಂದು ಒಳ್ಳೇದಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದೇ ನಂಬಿಕೆ, ಯಾಕಂದರೆ ದೇವರು ನಂಬಿ ಬಂದಿದ ಮೇಲೆ ಯಾವತ್ತೂ ಕೈ ಬಿಟ್ಟಿಲ್ಲ. ನಂಬಿ ಬೇಡ್ತೀವಿ, ಅದೇ ರೀತಿ ನಡೆದಿದೆ ಇಲ್ಲಿವರೆಗೂ ಕೂಡ. ಯಾವತ್ತು ದೇವ್ರನ್ನ ನಂಬಿ ಬೇಡ್ದಾಗ ಯಾವತ್ತೂ ಇಲ್ಲಿವರೆಗೂ ನಮಗೆ ಕೈ ಬಿಟ್ಟಿಲ್ಲ. ನಮ್ಮಲ್ಲಿ ಆಗ್ ಆಗ್ತಾರಂಥ ಗ್ರೋತ್ಗಳು ಅದೇ ಥರ ಇದೆ. ಎವ್ರಿ ಡೇ ಎವ್ರಿ ಡೇ ಯಾವುದೇ ಥರ ಯಾವಾಗ ನಾವು ನಿಲ್ಲಿಸ್ಬಿಡ್ತೀವೋ ಅವಾಗ ಒಂದು ಸ್ವಲ್ಪ ಹಿಂದೆ ಹೊಡಿತಿರ್ತೀವಿ.
ಆಮೇಲೆ ಇಲ್ಲಿ ಬಂದು ಹೋದ್ಮೇಲೆ ಅವರು ಸರಿ ಆಯ್ತು. ಎಲ್ಲ ನಮ್ಮ ಮಗಳಿಗೆ ಒಳ್ಳೇದಾಗಬೇಕು, ಅಳಿಯಂಗೆ ಒಳ್ಳೇದಾಗಬೇಕು, ನಮ್ಮ ಮಗಳು ಹೋಗಿ ಚೆನ್ನಾಗಿ ಬಾಳ್ಬೇಕು ಅಂತ ಕೇಳಿದ್ವಿ, ಎಲ್ಲ ಆಯಿತು. ಆಮೇಲೆ ನನಗೂ ಒಂದು ಸ್ವಲ್ಪ ಮೈಗೆ ಹುಷಾರಿರ್ಲಿಲ್ಲ. ಏನು ಎದ್ರೆ ಎದ್ದೇಳಕ್ಕಾಯ್ತಿರ್ಲಿಲ್ಲ, ಕೂರಕ್ಕಾಗ್ತಿರ್ಲಿಲ್ಲ. ಏನೋ ಒಂಥರ ತಲೆ ಹಿಡ್ದಂಗೆ ಆಗೋದು ನನಗೆ. ಆಮೇಲೆ ಇಲ್ಲಿ ಬಂದಮೇಲೆ ಅದು ಸರಿ ಆಯಿತು, ಸರಿ ಆಯಿತು.
ಕೆಲವ್ರಿಗೆ ಹುಷಾರಿರಲ್ಲ, ತುಂಬ ಸೀರಿಯಸ್ ಆಗಿರುವಂಥವ್ರು ಇಲ್ಲಿ ಕರ್ಕೊಂಬಂದಾಗ ಒಳ್ಳೇದಾಗಿದೆ.
ಆಮೇಲೆ ಕೆಲವರು ಹಸುಗಳಿಗೆ ಅವು ಹುಷಾರಿಲ್ದಂಗೆ ಆದವು ಇದಾಗಿದೆ. ಕೆಲವ್ರಿಗೆ ಮಕ್ಕಳೇ ಆಗಿರಲ್ಲ, ಸುಮಾರು ಐದು ವರ್ಷ ಹತ್ತು ವರ್ಷ ಆದರೂ ಮಕ್ಕಳಾಗಿರಲ್ಲ. ಅಂಥವ್ರು ಬಂದರೆ ಮಕ್ಕಳಾಗಿದ್ದಾವೆ. ಇಲ್ಲೇ ಒಂದು ನಾಮಕರಣನೂ ಮಾಡಿದ್ದಾರೆ. ಹಾಂ, ನಾಮಕರಣನೂ ಬೇಜಾನಾಗಿದೆ. ವಿವಾಹ ಆಗದವು ನೀವು ಎಷ್ಟೋ ಇದಾಗದವು. ಇಲ್ಲಿ ಒಂದು ಅಮಾವಾಸ್ಯೆ ಪೌರ್ಣಿಮೆ ಬಂದು ನೀರು ಹಾಕಿಸಿ ಒಂದು ತಡೆ ಹೊಡೆದ್ರೆ ಒಳ್ಳೆಯದಾಗಿದೆ.
ಕೆಲಸಗಳೆಲ್ಲ ಆಗಿದ್ದಾವೆ. ಇಲ್ಲ ಪೂಜಾರಿಗೆ ಹೇಳಿ ತಡೆ ಹೊಡಿಸ್ಕೊಂಡು ಹೋದ್ರೆ ಇನ್ನೂ ಒಳ್ಳೆಯದು. ಕುಡ್ತಾ ಸಿಕ್ಕಾಪಟ್ಟೆ ಕುಡಿತಾ ಇದ್ದೆ, ಕುಡ್ತಾ ಬಿಟ್ಟಿದ್ದೀನಿ. ನನ್ ಕುಡ್ತಾ ಬಿಟ್ಟಿದ್ದೀನಿ.